ನಾನು ಐದು ಸಿನಿಮಾ ಮಾಡ್ತಾಯಿದ್ದೀನಿ, ಪ್ಯಾನ್ ಇಂಡಿಯಾದಲ್ಲಿ ಸಿನಿಮಾ ಮಾಡ್ತಾಯಿದ್ದೀನಿ. ಕಬ್ಜಾ ನಾಲ್ಕು ಸಾವಿರ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದೆ ಸರ್. ಒಬ್ಬ ಮನುಷ್ಯ not easy. ನಾನು ಒಬ್ಬನೇ ಇದ್ದೆ ಅವಾಗ, ಕಷ್ಟಪಟ್ಟೆ ಬಿಡಿ, ಅದು ಹೇಳ್ಬಾರ್ದು ಸರ್. ನಾನು ಯಾರೂ ಓಪನ್ನಾಗಿ ಹೇಳಲ್ಲ. ಮೊನ್ನೆ ಒಂದು ವೇದಿಕೆಯಲ್ಲಿ ನಾನು ಓಪನ್ನಾಗಿ ಹೇಳಿದೆ, ನಾನೇನು ಕಳ್ಕೊಂಡೆ ಏನು ಪಡ್ಕೊಂಡೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಅಂಥ ಒಂದು ಕಬ್ಜಾದಂತಹ ಐದು ಶಕ್ತಿ ಬೇಕು ಈಗ ನನಗೆ. ಅದಕ್ಕೆ ಹಾಗಾಗಿ ಈ ಒಂದು ನನ್ನ ಸ್ನೇಹಿತರ ಬಳಗದ ಶಕ್ತಿ ಇವತ್ತು ಎಲ್ಲ ಕೊಡ್ತಿದ್ದಾರೆ. ಅದೆಲ್ಲದಕ್ಕೂ ಮೇಲೆ ನೀವು, ನಾನು ಯಾವಾಗಲೂ ಹೇಳ್ತೀನಿ, ನನ್ನನ್ನು ಫ್ಲೈಟಲ್ಲೋ ಲಿಫ್ಟಲ್ಲೋ ಕರ್ಕೊಂಬಂದಿಲ್ಲ. ನಾನು ಯಾವಾಗಲೂ ಹೇಳೋ ಮಾತು, ನನ್ನನ್ನು ಹಂತ ಹಂತವಾಗಿ ಹೆಜ್ಜೆ ಹೆಜ್ಜೆ ಇಟ್ಕೊಂಡು ಕರ್ಕೊಂಬಂದಿರೋರು ನನ್ನ ಮಾಧ್ಯಮದ ಸ್ನೇಹಿತರುಗಳು, ಮತ್ತು ನನ್ನ ಸಿನಿಮಾಗಳನ್ನ ಇಷ್ಟಪಡ್ತಕ್ಕಂಥ ರಿಯಲ್ ಪ್ರೇಕ್ಷಕರು, ಹೃದಯದಿಂದ ನೋಡ್ತಕ್ಕಂಥ ಪ್ರೇಕ್ಷಕರು, ಇವರಿಗೆಲ್ರಿಗೂ ನಾನು ಆಭಾರಿಯಾಗಿರ್ತೀನಿ. ಇವತ್ತಿನ ದಿನ ನಾವು ಒಳ್ಳೆಯದನ್ನೇ ಮಾತಾಡೋಣ. ಇವತ್ತು ನನ್ನ ಜನ್ಮದಿನ, ನೀವೆಲ್ಲರೂ ಪ್ರೀತಿಯಿಂದ ಹಾರೈಸಿ ಆಶೀರ್ವಾದ ಮಾಡಿ. ಇನ್ನೂ ಹೆಚ್ಚಿಗೆ ಸಿನಿಮಾಗಳನ್ನು ಮಾಡ್ತೀನಿ. ಐದು ಸಿನಿಮಾ ಬೇರೆ ಬೇರೆ ಝೋನರಲ್ಲಿ ಹತ್ತು ತಿಂಗಳು ಕೂತ್ಕೊಂಡು ಹಿಂಗೆ ರಾಜಮೌಳಿಯವರ ಅಪ್ಪ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿರ್ತಕ್ಕಂಥ ಕಥೆಗಳು ಇವೆಲ್ಲ. ಅಂದರೆ ಸ ಇಂಡಿಯಾದಲ್ಲೇ ಟಾಪ್ ರೈಟರ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿದ್ದೀನಿ. ನಾವು ತಪ್ಪು ಮಾಡ್ತೀವಿ, ಚಿಕ್ಕ ಚಿಕ್ಕದು ಏನೋ ಗೊತ್ತಿಲ್ಲದೆ, ಅವೆಲ್ಲ ತಿದ್ಕೋಬೇಕಲ್ವ. ಅದಕ್ಕೆ ಹಂಗಾಗಿ ಒಂದು ಟೀಮ್ನೇ ಕಟ್ಕೊಂಡಿದ್ದೀನಿ. ಬರಹಗಾರರ ಟೀಮು ಕೂಡ ಚೆನ್ನಾಗಿದೆ. ಈ ಹತ್ತು ತಿಂಗಳು ಐದು ಸಬ್ಜೆಕ್ಟ್ ರೆಡಿ ಮಾಡಿದ್ದೀನಿ. ಐದು ಸಬ್ಜೆಕ್ಟ್ ಇನ್ನೇ ಶುರುವಾಗುತ್ತೆ. ನಿಮಗೆ ಮೊದಲಿಗೆ ಇವತ್ತು ನಾನು ಒಂದು ಏನಾದರೂ ಒಂದು ವಿಷಯ ಹೇಳಲೇಬೇಕು. ಚಂದ್ರು ಬರ್ಡೇ ದಿನ ಐದು ಸಿನಿಮಾದಲ್ಲಿ ಯಾವುದು ಶುರುವಾಗುತ್ತೆ ಯಾವುದು ಶುರುವಾಗುತ್ತೆ ಅಂತ ಎಲ್ರಿಗೂ ಒಂದು ಕುತೂಹಲ ಇದೆ. ಐದು ಸಿನಿಮಾದಲ್ಲಿ ಇದೇ ತಿಂಗಳು ಒಂದು ಶುರುವಾಗುತ್ತೆ. ಅದು ನಮ್ಮ ಫಾದರ್ ಅಂತ. ಎಲ್ಲರಿಗೂ ತಂದೆ ಎಷ್ಟು ಮುಖ್ಯ, ಹಾಗೆ ನನ್ನ ಬ್ಯಾನರ್ ಆರ್ ಸಿ ಸ್ಟುಡಿಯೋಸ್ ಒಂದು Kannada ದ ಒಂದು ಪ್ರತಿಷ್ಠೆಯ ಒಂದು ಕಂಪನಿ ಆಗೋದಕ್ಕೆ, ಒಂದು ಸಂಸ್ಥೆ ಆಗೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಫಾದರ್ನ ಶುರು ಮಾಡ್ತಾಯಿದ್ದೀನಿ. ಶೂಟಿಂಗಿಗೆ ಇದೇ ಇಪ್ಪತ್ತೇಳನೇ ತಾರೀಕಿಂದ ಒಂದೇ ಶೆಡ್ಯೂಲಲ್ಲಿ ಶೂಟಿಂಗ್ ಹೋಗ್ತಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಹೀರೋ, ಬೇರೆ ಎಲ್ಲ ರಾಜ್ಯದ ಸ್ಟಾರು ಇರ್ತಾರೆ ಇದಕ್ಕೆ. ಯಾಕಂದರೆ ನಾನು ಯಾವುದೇ ಸಿನಿಮಾ ಮಾಡಿದ್ರು ಇನ್ಮೇಲೆ ಪ್ಯಾನ್ ಇಂಡಿಯಾ ಸಿನಿಮಾನೇ ಮಾಡ್ತೀನಿ. ಚಿಕ್ಕ ಚಿಕ್ಕ ನಾವು ಒಂದು ಸಿನಿಮಾ ಮಾಡೋಕ್ಕಂತಂದ್ರೆ ನಮ್ಮ Kannada ದ ಪತಾಕೆಯನ್ನು ಎಲ್ಲ ಕಡೆ ಹಾರಿಸ್ಬೇಕು. ಚಿಕ್ಕದು ದೊಡ್ಡದು ಅಂತಲ್ಲ, ಕಂಟೆಂಟ್ ದೊಡ್ಡದು. ಸೊ ಇದ್ರೊಳಗಡೆ ನಾವು ಈಗ ಆಲ್ರೆಡಿ ಪ್ರಕಾಶ್ ರೈ ಸರ್ನ ಸಂಪರ್ಕಿಸಿ ಎಲ್ಲ ಮಾತುಕತೆ ಅಗ್ರಿಮೆಂಟ್ ಬಂದಿದೆ. ಕೃಷ್ಣ ಮತ್ತು ಪ್ರಕಾಶ್ ರೈ ಸರ್ ಇಬ್ಬರು ಕಾಂಬಿನೇಷನ್ ಇದು. ಸೊ ಒಬ್ಬ ಅಪ್ಪ ಮಗನ ಸಬ್ಜೆಕ್ಟ್ ಇದು. ಇದ್ರ ಮಧ್ಯೆ ತೆಲುಗಿನ ಸುನಿಲ್ಲು, ಈಗ ಎಲ್ಲ ಆರ್ಟಿಸ್ಟ್ಗಳು, ಲ್ಯಾಂಗ್ವೇಜ್ ಆರ್ಟಿಸ್ಟ್ಗಳನ್ನು ಪ್ಲೇಸ್ಮೆಂಟ್ ಮಾಡಿದ್ದೀನಿ. ಫಾದರು, ನಾನು ಮೊದಲು ಫಾದರ್ ಎಷ್ಟು ಮುಖ್ಯ ಜೀವನಕ್ಕೆ ಅನ್ನೋದನ್ನು ಫಾದರ್ ಶುರು ಮಾಡ್ತಾಯಿದ್ದೀನಿ. ಇದಾದಮೇಲೆ ಡಾಗ್ ಅಂತ, ಇದಕ್ಕೆ ಆರ್ಟಿಸ್ಟ್ ಒಂಚೂರು ವರ್ಕೌಟ್ ಮಾಡಿ, ಅದು ಬೇರೆ ಡೈರೆಕ್ಟ್ರು. ಅದನ್ನೆಲ್ಲ ಇಲ್ಲೇ ನಂದು ಎರಡು ಆಫೀಸ್ ಇದೆ, ನಂದೊಂದು ಮೂರು ಆಫೀಸ್ ಇದೆ ಜಾಗದಲ್ಲಿ ಮೂರು ಆಫೀಸ್ ಇದೆ. ಅಂದರೆ ಒಬ್ಬೊಬ್ಬ ಡೈರೆಕ್ಟರ್ ಒಂದೊಂದು ಆಫೀಸ್ ಕೊಟ್ಟಿದ್ದೀನಿ. ಸೊ ನನಗೆ ಒಂಥರ ನಾನು ಮೊದಲನೇ ದಿನ ಬಂದಾಗ ಇಲ್ಲಿ ಯಾರು ನಮ್ಮವ್ರು ಯಾರು ಅಂತ ಭಯ ಬಿದ್ದಿದ್ದ ದಿನಗಳುಂಟು. ಅಂಥದ್ರಲ್ಲಿ ಇವತ್ತು ನೀವೆಲ್ಲ ನಮ್ಮವರಾಗಿ ನಾವಿದ್ದೀವಿ ಅಂತ ನಿಂತಿದ್ದೀರಾ. ಇವತ್ತು ನಮ್ಮ ಸ್ನೇಹಿತರುಗಳು, ನಾವು ಅಭಿಮಾನಿಗಳು ಅಂತ ಹೇಳ್ಕೊಂಡು ನಿಂತಿದ್ದಾರೆ. ಇವರೆಲ್ಲರಿಗೂ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ತಪ್ಪು ಮಾಡಿದಾಗ ಕ್ರಿಟಿಕ್ ಮಾಡಿ, ನಿಮ್ಮ ಕ್ರಿಟಿಕ್ಗೆ ನಾನು ಸದಾ ಋಣಿಯಾಗಿರ್ತೀನಿ. ಕ್ರಿಟಿಕ್ಗೆ ನಿಮ್ಗೆ ಆ ರೈಟ್ಸ್ ಇದೆ, ಪತ್ರಿಕಾ ಸ್ವಾತಂತ್ರ್ಯ ಇದೆ, ಅದಕ್ಕೆ ನೀವೆಲ್ಲರೂ ನನ್ನ ಇಷ್ಟಪಡ್ತೀರಿ, ನಾನು ಅದನ್ನು ಗೌರವಿಸ್ತೀನಿ ಕೂಡ. ಅಟ್ ಎ ಟೈಮ್ ಒಬ್ಬ ವ್ಯಕ್ತಿಗತವಾಗಿ ಕೂಡ ಸರ್, ಕೆಲವರು ಎಲ್ಲರಿಗೂ ಹೇಳಲ್ಲ, ಅವರು ಎಲ್ಲರನ್ನೂ ಗೌರವಿಸಿ ಸರ್, ನಾವು ಮನುಷ್ಯರು. ನನಗೆ ತುಂಬ ಒಂದು ತೊಂದರೆ ಆಗಿತ್ತು, ಒಂದು ಒಬ್ಬರ ಒಬ್ಬರ ಒಂದು ಕ್ರಿಟಿಕ್ ಇದೆ, ಅದು ಕ್ರಿಟಿಕ್ ಅಲ್ಲ, ಅದು ಒಂದು ತೇಜವಧೆ. ನಾನು ಹೇಳಿದೆ, ಒಂದು ತೇಜವಧೆಯಿಂದ ಆ ಥರ ಯಾರಿಗೂ ಮಾಡಬೇಡಿ ಸರ್. ಪ್ರತಿಯೊಬ್ಬ ಡೈರೆಕ್ಟ್ರು, ಪ್ರತಿಯೊಬ್ಬ ಪ್ರೊಡ್ಯೂಸರು Kannada ಇಂಡಸ್ಟ್ರಿಗೋಸ್ಕರ ದುಡಿತಾರೆ, ಶ್ರಮ ಹಾಕ್ತಾರೆ ಸರ್. ಕೆಲಸ ಮಾಡೋದಷ್ಟೇ ನಮ್ಮ ಕೆಲಸ. ನೀವು ಬೆಳಗ್ಗೆ ಎದ್ದು ಬಂದಿದ್ದೀರಾ, ನಿಮ್ಮ ಕೆಲಸ ಅಂತ ಬರ್ತೀರಾ, ಅದಾದ ನಂತರದ ರಿಸಲ್ಟ್ ಭಗವಂತಂದು ಸರ್, ಯಾರ ಕೈಯಲ್ಲೂ ಇಲ್ಲ ಸರ್. ಅದು ಅವನ ಯೋಗ ಅದೆಲ್ಲ. ಹಾಗಾಗಿ ನಾವು ಕೆಲಸ ಮಾಡೋ ಜನ, ನಾವು ರೈತರ ಮಕ್ಕಳು, ಹೆಂಗೆ ತೋಟದಲ್ಲಿ ಕೆಲಸ ಮಾಡ್ತೀವೋ ಸಿನಿಮಾದಲ್ಲೂ ಹಂಗೆ ಕೆಲಸ ಮಾಡ್ತೀವಿ. ಸೊ ಮೊಬೈಲ್ ಇದೆ ಅಂತ ಕಾಮೆಂಟು, ಬಾಯಿ ಇದೆ ಅಂತ ಮಾತು ಅಂತ ನೀವು ಕೇಳಿದ್ರಲ್ವ, ಅವೆಲ್ಲ ಕಣ್ಣು ಸ್ವಲ್ಪ ಬೇಡ ಸರ್. ಯಾಕೆಂತಂದರೆ ಎಲ್ಲರೂ ಕಷ್ಟಪಡ್ತಾರೆ. ಎನಿವೇ, ಇವತ್ತು ನನ್ನ ಬರ್ಡೇಗೆ ಬಂದಿದ್ದೀರಾ, ನನಗೆ ಆಶೀರ್ವಾದ ಮಾಡಿದ್ದೀರಾ, ನಿಮ್ಮ ಪ್ರೀತಿ ಕಬ್ಜಾಗೂ ಇತ್ತು. ನೀವೆಲ್ಲ ಕಾಪಾಡದೆ ಹೋಗಿದರೆ ನಾನು ಹೇಳಿದ್ನಲ್ಲ, ಸರ್ಕಾರಕ್ಕೆ ಅಷ್ಟು ಟ್ಯಾಕ್ಸ್ ಕಟ್ಟೋಕೆ ಆಗ್ತಿರ್ಲಿಲ್ಲ ಸರ್. ಸಿನಿಮಾ ಅನ್ನೋದು ಒಂದು ಉದ್ಯಮ ಸರ್, ನಾವು ಯಾರು ದಾನ ಮಾಡೋಕ್ಕೆ ಯಾರೂ ಕೂತಿಲ್ಲ ಸರ್. ಸಿನಿಮಾ ಅನ್ನೋದೇ ಒಂದು ಉದ್ಯಮ. ದುಡ್ಡು ಹಾಕ್ಬಿಟ್ಟು ಎಲ್ಲರಿಗೂ ಒಂದು ಕೆಲಸ ಕೊಟ್ಟು ನಾವು ಸ್ವಲ್ಪ ಪಡ್ಕೋಬೇಕು. ಅದು ಪಡ್ಕೊಂಡಿದ್ದೀವಿ ಅಂದರೆ ಅದು ಹಿಟ್ಟಲ್ವ ಸರ್. ನಮಗೇ ಗೊತ್ತಿಲ್ಲ, ಯಾರಾದರೂ ಒಬ್ಬ ಪಾಪ ಕೈದಿಗೆ ಕರ್ಕೊಂಬಂದು ಹೊಡೆದು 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 ಒಪ್ಕೋ ನೀನು ಮಾಡಿದ್ಯಾ, ಒಪ್ಕೋ ನೀನು ಮಾಡಿದ್ಯಾ ಅಂತಂದಾಗ ನಾಲ್ಕು ಕಡೆಯಿಂದ ಬರ್ತಾಯಿದ್ರೆ ಅವನು ಗೊತ್ತಿಲ್ಲದೆ ಒಪ್ಕೊಳ್ತಾಳೆ. ಹಂಗೆ ಯಾರಿಗೂ ಒಪ್ಸೋಕೆ ಹೋಗಬೇಡಿ ಸರ್. ಲಾಸ್ ಆದರೆ ಅವನದಾಗುತ್ತೆ, ಲಾಭ ಬಂದು ಅವ್ನು ಬರುತ್ತೆ, ಲಾಭ ಬಂದ್ರೇ ಇಂಡಸ್ಟ್ರಿ ಇರುತ್ತೆ. ಹಾಗಾಗಿ ಇದನ್ನು ಪದೇ ಪದೇ ನಾನು ಇನ್ನು ಯಾವತ್ತೂ ಮಾತಾಡಲ್ಲ, ಇದು ಮಾತಾಡಲೇಬೇಕಾಗಿತ್ತು, ಹಂಗಾಗಿ ಮೂರು ಸತಿ ಮಾತಾಡಿದ್ದೀನಿ. ಆಮೇಲೆ
ಸರ್ ಚಂದ್ರು ಸರ್ ಇಲ್ಲಿ ಸರ್, ಚಂದ್ರು ಸರ್ ಒಂದೇ ನಿಮಿಷ, ಒಂದು ಲುಕ್ ಇಲ್ಲಿ ಪಾಪ ಇಲ್ಲೋಡು.
ಕಟ್ ಮಾಡೋದು ಇನ್ನೊಂದಿದೆ.
ಮೇಡಮ್ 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 ಒಂದೇ ಒಂದು ಲುಕ್ ಇಲ್ಲಿ. ಓಕೆ ರೋಲಿಂಗ್ ಮಾಡಿ.
ಬಾ ಚಿರು, ಬಾ ಚಿರು,
ಬಾ
ಅಲ್ಲ ಓವರ್ಲ್ಯಾಪ್ ಆಗ್ತದೆ, ಬನ್ನಿ ಪಾಪ ಮೇಡಮ್, ಬನ್ನಿ ಬನ್ನಿ ಬನ್ನಿ.
ಬಾ
ಆ ಕಡೆ ಒಂದಿದೆ, ಆ ಕಡೆ.
ಅಲ್ಲ ಎಲ್ಲ ಸೇರಿಸಿ ತಿನ್ಸ್ಬಿಡಿ. ನೀನು ಈ ಕಡೆ ಬಾ, ಈ ಕಡೆ ಬಾ. ಸರ್, ಚಂದ್ರು ಸರ್ ಒಂದು ನಿಮಿಷ, ನೀನು ಈ ಕಡೆ ಬಾ ಪುಟ, ನೀನು ಈ ಕಡೆ ಬಾ, ಅಪ್ಪನ ಪಕ್ಕ ಬಾ.
ಹಿಡ್ಕೊಂಬಿಡ್ತೀವಿ ಅಮ್ಮನ ಕೈ.
ಏ ರೀ ಮೇಡಮ್ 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 ಒಂದು ನಿಮಿಷ ಚಂದ್ರು ಸರ್.
ಹಿಡ್ಕ ಕೈ ಹಿಡ್ಕ ಪುಟಕ, ನಿಮ್ಮ ಅಪ್ಪಾಜಿ ತಿನ್ನಿಸ್ಕೊತ. ಹಾಂ, ಹಿಡ್ಕೊಂಬಿಡು ಎಲ್ಲ. ಹಾಂ,
ಅದನ್ನೇ ಮಾಡ್ತೀವಿ ಒಂದು ನಿಮಿಷ.
ಚಿಕ್ಕ
ಯಾರು ಬರ್ತಾರೆ? ಬೇರೆ ಎಲ್ಲ ಬರ್ತಾರೆ ಸ್ನೇಹಿತರುಗಳು. ಸರ್ ಚಂದ್ರ ಸರ್ ಸೆಂಟ್ರಿ ಬನ್ನಿ ಹೇಳ್ತೀನಿ.
ಸೆಂಟ್ರಿ ಬನ್ನಿ. ಹಾಂ ಎಸ್.
ಓ ಓ ಓ ಸ್ವಲ್ಪ ಸ್ವಲ್ಪ ತಿನ್ಸಪ್ಪ ಪುಟ್ಟ ಈ ಕಡೆನು.
ಬಾಲಾಜಿ ಅಣ್ಣ.
ತೆಗೆದಿದ್ರೆ ಈಸಿ ಆಗಿರುತ್ತೆ ಎಲ್ಲ.
ಬರ್ತಿರೋ ಡೈಲಿ ಬಾ ಇನ್ನ ಸಾಕಿನ್ ಮನೇಲಿ ಕೂತಿದ್ದು.
ಚೇಂಜ್ ಆಗಿದೆ.
ಚೇಂಜ್ ಆಗುತ್ತೆ.
ಬಾಬಣ್ಣ ಬನ್ನಿ, ಬಾಬಣ್ಣ ಬಾಬಣ್ಣ ಇಲ್ಲಿ ಬನ್ನಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.